ಅತ್ತೆ ಏನು
ಏನಂತೀಪ? ನಾ ಭೇಟಿ ಅಕ್ಕಾನ ಇಲ್ಲಪ್ಪ ನೀನು ಅಂತ ಮಾಡಿದ್ದೆ.
ನೀನ ಅನ್ನೋದು.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ.
ಸರ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad Vlogs. So ಬರ್ರಿ, ಇವತ್ತು ದಿನಾನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ ಏನಾತ್ಪ ಅಂತಂತ ಅಂತಂದ್ರೆ ಒಂದು ಸೆಕೆಂಡ್ ತಡೀರಿ. ಇವತ್ತೇನೈತಲ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಇದೆಲ್ಲ. ಇವತ್ತೇನೈತಲ್ರಿ, ನಮ್ಮ ಅತ್ತಿ ಬಂದಾರ ಬೆಂಗಳೂರಿಗೆ. ಸೊ ನಮ್ಮ ಅತ್ತಿ ಭೇಟಿ ಆಗ್ಬೇಕಂತ ಅಂತೇಳಿ ನಮ್ಮ ಅತ್ತಿ ಕಡೆ ಹೊಂಟಾಣಿ. ಇಲ್ಲೊಂದು ಫಂಕ್ಷನ್ ಇತ್ತಂತ, ಅವರ ಸಂಬಂಧಿಕರು ಯಾರ್ದೋ ಉಪನಯನ ಕಾರ್ಯಕ್ರಮ ಐತಂತೆ. ಸೊ ಅದಕ್ಕೆ ಬಂದಾರ. ಅದಕ್ಕಾಗಿ ಬೆಳಗ್ಗೆ ಎಕ್ಸಾಮ್ ಇತ್ತು. ಎಕ್ಸಾಮ್ ಮುಗಿಸ್ಕೊಂಡು ಒಂದು ಹತ್ತು ಬಸ್ ಹತ್ತು ಹತ್ತು ಬಸ್ ಇಳಿದ್ ನಾನೀಗ. ಅಲ್ಲಿಂದಪ್ಪ ಅಂದ್ರೆ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ ಮತ್ತೆ ಅಲ್ಲಿ ವಿಜಯನಗರಕ್ಕೆ ಬಂದು, ವಿಜಯನಗರದಿಂದ ಕ್ಯಾದರನಹಳ್ಳಿ, ಕ್ಯಾದರನಹಳ್ಳಿ ಅಂತ ಇದು ಇದು ಉತ್ತರಹಳ್ಳಿ ಆದ್ಮೇಲೆ ನೆಕ್ಸ್ಟ್ ಸ್ಟಾಪ್ ಅಂತ ಯಾವ್ದೋ ಬಂತ, I forgot the stop. ಮೂರು ಬಸ್ ಹತ್ತು ಮೂರು ಬಸ್ ಇಳ್ದಾನೆ. ಈಗ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಮತ್ತೆ ನಡ್ಕೊಂತ ಹೋಗ್ಬೇಕಂತ. ಸೊ ಯಾರಿಗಾದ್ರೂ ಬೈಕಿಗೆ ಕೈ ಮಾಡಿ ಬೈಕ್ನಾಗ ಹಚ್ಚಿ ಹೋಗೋಣಂತ. ಅಲ್ಲಿ ಫಂಕ್ಷನ್ಗೆ ಹೋದ್ಮೇಲೆ ನಿಮಗೆ ಸಿಗ್ತಾನಂತ. ಸ್ಟೇ ಡೌನ್ ಆಗಿರ್ರಿ. ಸಾರಿ ಅಪ್ಪ, ಈ ಅಣ್ಣ ಬಿಟ್ಟ, ನಾವೀಗ ಹಿಂಗೆ ಹೋಗ್ಬೇಕಂತ. ಫ್ರೆಂಡ್ಸ್, ಅಲ್ಲೇನು ಕಾಣುತ್ತಲ್ಲ ಅದೇ ಫಂಕ್ಷನ್ ಹಾಲಿಗೆ ನಾವು ಹೊಂಟಿದ್ದೆ. ಈಗ ಏನೈತಲ್ರಿಪ್ಪ, ಫಂಕ್ಷನ್ ಹಾಲಿಗಂತೂ ಬಂದತ್ರಿ. ಬಂದ ಮತ್ತೆ ಹೊಳ್ಳಿ ನಾನು ಒಂದು ಸ್ವಲ್ಪ ಬೇರೆ ಹಂಗೆ ಹಾಕೊಂಡು ರೆಡಿ ಗಿಡಿ ಆಗೇನಿ. ಈಗ ಸ್ಟೇಜ್ ಮ್ಯಾಗ ಹೋಗೋಣ ಅಂತೇಳಿ ನಮ್ಮ ಅತ್ತೆ ಅನ್ನತ್ತಾರ. ಸೊ ನಮ್ಮ ಅತ್ತಿ ಯಾರ ಏನು ಎಂತ ಫಂಕ್ಷನ್ ಏನಂತ ಅಂತೇಳಿ ತೋರ್ಸ್ಕೊಂಡು ಹೋಗ್ಯಾನಂತ ಬರ್ರಿ. So this is my outfit. ಭಾಳ ಸಲ ಹಾಕೊಂಡೆ ನೀ ಹಂಗಿನ. ಸೊ ಇವತ್ತು ಇದ ಹಂಗಿ ಇದ ಹಂಗೇನು ಹಾಕೊಂಡು ಬಂದಾನೆ. ಆ್ಯಂಡ್ ಸೊ ಸ್ಟೇಜ್ ಮ್ಯಾಗದು ನಮ್ಮ ಅತ್ತೆ ಯಾರಷ್ಟ ಹೋಗಿದ್ರೆ. ಏನಪ್ಪಾ ಅಂತಂದ್ರೆ ಹಸು ಮಾತ್ರ ಸಿಕ್ಕಾಪಟ್ಟೆ ಆಗೈತಿ. ಯಾಕಂದ್ರೆ ಬೆಳಗ್ಗೆ ನಾಷ್ಟ ಮಾಡ್ಲಂಗೆ ಹೋಗಿದ್ದೆ ಎಕ್ಸಾಮ್ ಬರಕ. ಎಕ್ಸಾಮ್ ಯಾವಾಗಿತ್ತಪ್ಪ ಅಂತಂದ್ರೆ ಬೆಳಗ್ಗೆ ಏಳು ಗಂಟೆಕನ ಇತ್ತು ಎಕ್ಸಾಮ್. ಸೊ ಮತ್ತು ಏಳು ಗಂಟೆ ಏಳು ಗಂಟೆಕನ ಹೋಗಿದ್ದೆ. ಎಕ್ಸಾಮ್ ಇದ್ದಿದ್ದು ಒಂಬತ್ತರಿಂದ ಒಂಬತ್ತರಿಂದ ಇತ್ತು. ಸೊ ಬೆಳಗ್ಗೆ ನಾಷ್ಟ ಮಾಡ್ಲಂಗೆ ಅದು ಎಲ್ಲಿ ಪೀಣ್ಯ ಪೀಣ್ಯ ವಿಜಯನಗರದಿಂದ ಸಿಕ್ಕಾಪಟ್ಟೆ ದೂರ ಇತ್ತು. ಸೊ ಈಗ ಶಿಸ್ತು ಮೊದ್ಲೇ ಊಟ ಮಾಡೋಣಂತೆ. ಅತ್ತೆ ಏನು
ಏನಂತೀಪ? ನಾ ಭೇಟಿ ಅಕ್ಕಾನ ಇಲ್ಲಪ್ಪ ನೀನು ಅಂತ ಮಾಡಿದ್ನಿ ಬಿಡಪ್ಪ ನಾನು.
ನೀನ ಅನ್ನೋದು ಭೇಟಿ ಆದಲ್ಲ.
ಭೇಟಿ ಆದ್ಮೇಲೆ
ನೀನು ಭೇಟಿ ಆಗಾಕ ಮೂರು ಬಸ್ ಹತ್ತಿ ಮೂರು ಬಸ್ ಹಿಡ್ದೆ.
ಹೋ ನೋಡು, ನಾನು ನಿನಗೆ ಭೇಟಿ ಆಗಕ್ಕೆ ಎರಡು ಟ್ರೈನ್ ಹತ್ತಿಳ್ದನಿ.
ಅಯ್ಯಪ್ಪ, ಒಂದು ಅಲ್ಲಿಂದ ಒಂದು, ಇಲ್ಲಿಂದ ಮೆಟ್ರೋ ಒಂದು. ಚಲೋ ಆತ್ ಬಿಡು. ಮತ್ತೇನಂತಿ?
ಏನಿಲ್ಲಪ್ಪ, ಚಂದ ಶಾಲೆ ಕಲಿ, ಹೊಳ ಬಳ ನನ್ನ ಬೆಂಗಳೂರು ಬೆಂಗಳೂರಿಗೆ ಕಳ್ ಕರ್ಸ್ಕೊಳ್ಳೋಂಗೆ ಮಾಡು.
ಇದರಿಪ್ಪ ನಮ್ಮ ಅತ್ತಿ. ಹಾ
ಅದ ನನ್ನ ಹಳೆ ಅಂತ ಹೊಳ ಬಳ ಹೋಗೋಣ.
ಹಾ ಅಯ್ಯಪ್ಪ, ಆ ಕಡೆ ಏನದಾರಲ್ಲ ಇವರು ಸುಮಾತಿ ಅಂತ ಅಂತೇಳಿ.
ಮಾತಿ. ಹ್ಞೂ.
ಸುಮಾತಿ ಯಾರಪ್ಪ ಅಂತಂದ್ರೆ ನಮ್ಮ ಮಾಮಗಳಿಬ್ರು, ನಮ್ಮ ದೊಡ್ಡ ಮಾಮನ ಹೆಂಡತಿ, ಅದು ನಮ್ಮ ಸಣ್ಣ ಮಾಮನ ಹೆಂಡತಿ. ಆಗಲ್ ಫೋಟೋ ಒಳಗೆ ಏನಿದ್ರಲ್ಲ ಅವ್ರ ಸಣ್ಣ ಮಾಮನ ಹೆಂಡತಿ, ಇವ್ರು ದೊಡ್ಡ ಮಾಮನ ಹೆಂಡತಿ. ನಮ್ಮ ದೊಡ್ಡ ಮಾಮ ಬಂದಿಲ್ಲ, ಊರಾಗ ಅದಾರ. ನಮ್ಮ ಅತ್ತಿನ ಒಬ್ಬಾಕಿನ ಕರೆಸ್ಕೊಂಡೆ ನಾವು.
<laughs>
ಇದು ನಮ್ಮ ಸಣ್ಣ ಮಾಮ.
ಇಲ್ಲಿ ಸಮ ಸಣ್ಣ
ಮಾಮ ಇಲ್ಲೇನದಾರಲ್ಲ ಇವ್ರು ನಮ್ಮ ಸಣ್ಣ ಮಾಮ, ಗುರು ಮಾಮ. ಮಾಮ ಹಾಯ್ ಮಾಡು. ಇದು ನಮ್ಮ ಅಂಟಿ, ಇದು ನಮ್ಮ ತಂಗಿ. ಇವ ಹಾಯ್ ಮಾಡುವ, ಹಾಯ್ ಮಾಡು ಬರ್ಲಿ ಅಂತ. ಆಕಿ ಈಗ ಎದ್ದಾಳ್ರಿಪ್ಪ. ಸೊ ಊಟಕ್ಕೆ ಹೋಗೊಂಡ್ರೆ ಬೇಡ ಈಗ, ಮತ್ತೆ ಸಿಗ್ತಾನಂತ ನಿಮಗೆ ಸ್ಟಿಕ್ ಆಗಿರಿ. ಫಂಕ್ಷನ್ ಯಾರ್ದು?
ಫಂಕ್ಷನ್ ಮದ್ವೆ ಕಾರ್ಯಕ್ರಮ ನಮ್ಮ ತಂಗಿದು, ನಮ್ಮ ನಾದ್ನಿ ಮಗಳು.
ನಿಮ್ಮ ನಾದ್ನಿ ಮಗಳದ. ಸೊ ನಾ ಏನು ಹೇಳಿದ್ನಲ್ಲ, ನಮ್ಮ ಅತ್ತಿಯಾರ ನಾದ್ನಿ ಮೊಮ್ಮಗಂದು.
ಮೊಮ್ಮಗಂದು.
ಇಲ್ಲಿ ಕುಂತಾರ. ಫಂಕ್ಷನ್ ಎಲ್ಲ ಮುಗೀತು ಆಲ್ಮೋಸ್ಟ್. ಸೊ ಫಂಕ್ಷನ್ ಎಲ್ಲ ಮುಗೀತ. ಈಗ ನಮ್ಮ ಅತ್ತಿಯಾರ ಒಂದು ರೂಮ್ ಬುಕ್ ಮಾಡಿದ್ರಂತ, ಅಲ್ಲಿಗೆ ಹೊಂಟಾರ ಕರ್ಕೊಂಡ. ಸೊ ಈಗ ರೂಮಿಗೆ ಹೋಗೋಣಂತ. ನಮ್ಮ ಅತ್ತಿ ಅವರು ಎಸ್ಟರ್ಡೇನ ಬಂದಿರಲ್ಲ, ಅಲ್ಲಲ್ಲೇ ಉಳ್ಕೊಂಡಿದ್ರಂತ. ಸೊ ಅಲ್ಲಿ ಹೋಗೋಣಂತ ಈಗ ಬರ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಬಾ, ಫಂಕ್ಷನ್ ಎಲ್ಲ ಮುಗೀತ. ಮುಗಿಸ್ಕೊಂಡು ಆಗಲ್ಲ ಹೇಳಿದ್ನಲ್ಲ, ಹೋಟೆಲ್ ಬುಕ್ ಮಾಡಿದ್ರಂತ, ಅಲ್ಲಿಗೆ ಹೊಂಟೇವಿ. ಇವತ್ತ ನಾ ಗುಡಿ ಒಳಗಿದ್ನಲ್ಲ ಧಾರವಾಡದೊಳಗೆ, ಆ ದೇವ್ರ ಜಾತ್ರೆ ಇವತ್ತ. ಸೊ ಹೋದ ವರ್ಷ ಹಚ್ಚ ವರ್ಷ ಎಲ್ಲ ನಾನು ಅಲ್ಲಿ ಎಲ್ಲ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ. ಈ ವರ್ಷ ಬೆಂಗಳೂರಿನಾಗ ಅದಾನಿ. ಅದ್ ನೆನಪಾತ್ ನೋಡ್ರಿ ಪೈ. ಕಟಾನ್ ಕಟಾನ್ ಕಟ್ಟಿ ಐದು, ಈಗ ಐದು ಏಳು ಆತ. ಇಷ್ಟೊತ್ನಾಗ ಅಂತಂದ್ರೆ ತೇರ್ ಎಳ್ಯಾಕ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಆಗಿರ್ತೈತ್ರಿ ಈಗ ಆ್ಯಕ್ಚುಲಿ ಮೌನೇಶ್ವರ ತೇರ್. ಸೊ ಅದು ನೆನಪಾಗತ್ತೈತಿ, ಹೋದ ವರ್ಷ ಎಲ್ಲ ಅಲ್ಲೇ ಇದ್ದೆ, ಹಚ್ಚಿ ವರ್ಷ ಅಲ್ಲೇ ಇದ್ದೆ, ಮತ್ತು ನಾನೇ ಅಡುಗೆ ಮಾಡಕ್ಕೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ, ಅದೆಲ್ಲ ಫುಲ್ ನೆನಪಾಗತ್ತೈತಿ. ಇವತ್ತು ಮೌನೇಶ್ವರ ಜಾತ್ರೆ.
ಸೊ ಇದರಿಪ್ಪ. ಹಾಂ ಮಾಮ, ಅದಕ್ಕೆ ಅಂತಾನೆ. ಹಾಂ, ನಂಗೆ ಈಗ ಫ್ಲ್ಯಾಶ್ ಆಗ್ತದ ನೀ ಫೋಟೋ ಹೊಡ್ಸ್ಕೊಂಡಿದ್ಯಲ್ಲ ಅಂತೇಳಿ. ಸೊ ಹೆಂಗೈತೆ ನೋಡ್ರಿಪ್ಪ ಅದು ಹೋಟೆಲ್ ಗಿಚ್ಚದ.
ಬ್ಯಾಡ ಅಂತ ನಾ ಏನ್ ಮಾಡಿ ನಾ ಏನ್ ಮಾಡಿ ತಗೊಂಡು ನಾ ಇಟ್ಕೋ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ನಾವು ಅಂತ ನಮ್ಮ ಪಿ ಜಿ ಕಡೆಗೆ. ಸೊ ಇವತ್ತಿನ ದಿನ ಅಂತೂ ಏನೂ ಓದಿಲ್ಲ, ಏನೂ ಇಲ್ಲ, ಬರೀ ಫಂಕ್ಷನ್ ಮಾಡೋದಂತ. ಸೊ ಮತ್ತೆ ಮುಂದೆ ಸಿಗ್ತಾನಂತ. ಅತ್ತಿ ಹೋಗ್ಬರ್ಲ ಫ್ರೆಂಡ್ಸ್. ಈಗ ನೋಡ್ರಿಪ್ಪ, ಅದ ಇತ್ತಲ್ಲ ಅಲ್ಲೇ ನಮ್ಮ ಯಾರು ಇದ್ದಿದ್ದು. ಸೊ ಭಾಳ ಅಂದ್ರೆ ಭಾಳ ದೂರ ಐತಿ ಇದು ಗುಬ್ಲಾಲ, ಗುಬ್ಲಾಲಕ್ಕ ಮತ್ತು ನಮ್ಮ ವಿಜಯನಗರಕ್ಕೆ. ಸೊ ಒಂದು ಎರಡು ಬಸ್ ಹತ್ತಿ, ಎರಡು ಯಾಕೆ ಮೂರು ಬಸ್ ಹತ್ತಿ, ಮೂರು ಬಸ್ ಚೇಂಜ್ ಮಾಡ್ಬೇಕು. ಸೊ ಬರ್ರಿ, ಅತ್ತಿ ಏನು ಕೊಟ್ಟ ಅಂತಂತೇಳಿ ತೋರಿಸ್ತಾನಂತ. ರೂಮಿಗೆ ಹೋದ್ಮೇಲೆ ಸ್ಟೇಟ್ ಆಗಿರಿ.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ.
ಫ್ರೆಂಡ್ಸ್, ಅತ್ತಿ ಏನೇನು ಕಟ್ಟಾಳಪ್ಪ ಅಂತಂದ್ರೆ ಚುಮರಿ ಭಾಳ ತೊಗೊಂಬಂದ್ಲಂತ ಅವ್ರಿಗೆ ಹೊಟ್ಟೆ ಹಸದ ಒಂದು ಚುಮರಿ ತಿಂದು ಖಾಲಿ ಮಾಡ್ಯಾರ. ಆ್ಯಂಡ್ ಚಟ್ನಿ ಅಣ್ಣ ತಡಿ ಅಣ್ಣ ಒಂದು ಸೆಕೆಂಡ್. ಈ ಚಟ್ನಿನ ಇದು ಯಾವ ಚಟ್ನಿ ಅಂತಂದು ಗೊತ್ತಾಗೋದ್ಲು, ಇದು ಅಗಸೆ ಚಟ್ನಿ ಬಿಟ್ರಿ, ಇದು my favourite. And ಇದು ಕೆಂಪು ಖಾರ ಚಟ್ನಿ, ಇಷ್ಟು ಕೊಂಡ ರೊಟ್ಟಿ ಆ್ಯಂಡ್ ಇವು ಚಿಪ್ಸ್ ರೀ. ಇಷ್ಟ ತಡ ಸಿಗ್ತಾನಂತ ನಿಮಗೆ. ಇದಾಗಿತ್ತು ನೋಡ್ರಿಪ್ಪ ಇವತ್ತಿಂದ ವ್ಲಾಗ್. ನಮ್ಗೆ ಇಷ್ಟ ಆಯ್ತು ಅಂತೇಳಿ ಅನ್ ಅನ್ಕೊಂಡೇನಿ. ಸೊ ಇವತ್ತಿನ ದಿನ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಇತ್ತು. ಯಾಕಂದ್ರೆ ಬೆಳಗ್ಗೆ ಅಂತ ನಾನು ನಿಮಗೆಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಎಕ್ಸಾಮಿಗೆ ಏನೈತಲ್ಲ ಭಾಳ ಅವಸರ ಅವಸರಲ್ಲಿ ಎಕ್ಸಾಮಿಗೆ ಹೋಗಿದ್ದೆ. ಬರೀ I think ಒಂದು ಎರಡು ನಿಮಿಷ ಅಷ್ಟೇ ಇತ್ತು ನಾವು ಒಳಗೆ ಹೋದಾಗ. ನಾವು ಒಳಗೆ ಹೋಗೋದಕ್ಕೆ ಅವರು ಗೇಟ್ ಕ್ಲೋಸ್ ಮಾಡೋದಕ್ಕೆ. ಸೊ ಇವತ್ತಿಂದ ಅನುಭವ ಏನೈತಲ್ಲ ಎಕ್ಸಾಮ್ ಹಾಲ್ನಾಗ ಎಕ್ಸಾಮ್ ಮುಗಿದ್ಮೇಲೆ ಅಲ್ಲಿಂದ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ ಫಸ್ಟ್ ವಿಜಯನಗರ, ಆಮೇಲೆ ಉತ್ರಳ್ಳಿ, ಉತ್ರಳ್ಳಿ ಅಂತ ಅಲ್ಲಿ ಒಂದು ಮೂರು ಬಸ್ ಹತ್ತಿ, ಮೂರು ಬಸ್ ಹತ್ತಿ ಮೂರು ಬಸ್ ಚೇಂಜ್ ಮಾಡಿದೆ. ಮತ್ತು ಅಲ್ಲೆಲ್ಲ ಫಂಕ್ಷನ್ ಅಂತೂ ಭಾರಿ ಇತ್ತು. ಮತ್ತು ನಮ್ಮ ಅತ್ತಿ ಭೇಟಿಯಾಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ಮತ್ತು ಇಷ್ಟೆಲ್ಲ ಅತ್ತಿ ಸಾ ತಿನ್ಸ ತೊಗೊಂಬಂದಾಳೆ. ಸೊ ಏನು ಏನು ಹೇಳಪ್ಪ ಅಂತಂದ್ರೆ ಇವತ್ತಂತೂ ಏನು ಅಷ್ಟೊಂದು ಸರಿಯಾಗಿ ಅಭ್ಯಾಸ ಮಾಡಲಿಲ್ಲ ರೀ. ಬಸ್ನಾಗ ಬಸ್ನಾಗ ಹೋಗೋ ಮುಂದಷ್ಟ ಒಂದು ಸ್ವಲ್ಪ ಹಿಸ್ಟ್ರಿ, ಎಕನಾಮಿಕ್ಸ್ ಎಲ್ಲ ಒಂದು ಸ್ವಲ್ಪ ಸ್ಟಡಿ ಮಾಡ್ಕೊಂತ ಹೋಗಿದ್ದೆ. ಬಟ್ ಇವತ್ತಂತೂ ಅಷ್ಟೊಂದು ಸರಿಯಾಗಿ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಬಟ್ ಅತ್ತಿ ಬೆಟ್ಟಾಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅತ್ತಿನ, ಅಂಟಿನ, ಚಿನ್ನುನ, ಗುರು ಮಾಮಾರ್ನ, ಸುಮಾ ಅತ್ತಿಯಾರ್ನ ಅವ್ರನ್ನೆಲ್ಲ ಭೇಟಿಯಾಗಿ ಖುಷಿ ಆಯ್ತು. ಪ್ರೇಮ ಮಾರ್ನ ಸಲ ಬಟ್ ಎಲ್ಲ ಯಾಕಂದ್ರೆ ಭಾಳ ದಿನ ಆಗಿತ್ತು ನನ್ನ ಫ್ಯಾಮ್ಲಿ ಗೆಟ್ ಟುಗೆದರ್ ಅಂತೇಳಿ ಅಥವಾ ಫ್ಯಾಮ್ಲಿ ಮೀಟ್ ಆಗೋದು ಅಂತ ಅಂತೇಳಿ ಭಾಳ ದಿನ ಆಗಿತ್ತು. ಎಷ್ಟೋ ದಿನ ಆದ್ಮೇಲೆ ಫ್ಯಾಮ್ಲಿ ಭೇಟಿ ಆದಂಗೆ ಆಯ್ತು. ಸೊ ಅತ್ತಿ ಪ್ರೀತಿ ಅಂದ್ರೆ ಹಿಂಗೈತೆ ನೋಡ್ರಿಪ್ಪ. ಮತ್ತೆ ಮತ್ತೆ ಒಂದು ಸ್ವಲ್ಪ ನಂಗೆ ಸ್ಮಾಲ್ ಅಮೌಂಟ್ ಕೊಟ್ಲತ್ತಿ ತೊಗೊಂಡೋಗ. ಅಂದ್ರೆ ಸಣ್ಣ ಇದ್ದಾಗಿತ್ತು, ಸಣ್ಣ ಇದ್ದಾಗ ಅವಾಗ ಎಷ್ಟು ಸಣ್ಣ ಸಣ್ಣವಪ್ಪ ಅಂದ್ರೆ I think ಒಂದನೇ ಎರಡನೇ ಇದ್ದೆ. ಅವಾಗ ನಾ ಹೋಗಿ ಆಕಿ ಊರಿಗೆ, ನಮ್ಮ ಅತ್ತಿ ನಮ್ಮ ಊರಿಗೆ ಬಂದೆ ವಾಪಸ್ ಅವ್ರ ಊರಿಗೆ ಹೊಂಟಿದ್ಲಪ್ಪ ಅಂದ್ರೆ ಆಕಿ ಕಾಲು ಮುಗಿ ಅಂತಿದ್ರ. ಕಾಲು ಮುಗಿದಿಪ್ಪ ಅಂದ್ರೆ ಅವಾಗ ಹಿಂಗೆ ಒಂದು ರೂಪಾಯಿ ಎರಡು ರೂಪಾಯಿ ಐದರ ನೋಟ್ ಕೊಟ್ಟಿದ್ದು ಭಾಳ ನೆನಪೈತೆ ನಂಗೆ ನಮ್ಮ ಅತ್ತಿ. ಸೊ ಅವೆಲ್ಲ ಭಾಳ ನೆನಪದವು. ಈಗ ಇಷ್ಟು ದೊಡ್ಡವ, ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವಯಸ್ಸಿನಾವ ಆದ್ಮೇಲೂ ನಾವು ವಾಪಸ್ ಬರೋ ಮುಟ್ಟಕ್ಕೆ ಒಂದು ಸ್ವಲ್ಪ ರೊಕ್ಕ ತಗೋ ಅಂತ ಅಂತೇಳಿ ಕೊಡ್ತಾಳಲ್ಲ, ಆ ಪ್ರೀತಿಗೆ ಏನು ಹೇಳ್ಬೇಕಂತ ಅಂತೇಳಿ ಗೊತ್ತಾಗೋದಿಲ್ಲ. ಸೊ ಕಂಡ್ಬಿಡ್ಬೇಡ್ರಿ ಅತ್ತಿ ಹಳ್ಯಾನ ಬಾಂಧವ್ಯದ ಮೇಲೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗ್ಸಾಕತ್ತಾನೆ. Thank you thank you so much, bye, love you all. ಸಿಗ್ತಾರಂತ ಸಿಗ್ಬೋದು ಬಹುಶಃ, ಯಾಕಂದ್ರೆ ನೆಕ್ಸ್ಟ್ ವ್ಲಾಗ್ ಮಾಡಕ್ಕೆ ನಂಗೆ ಆಗೋದಿಲ್ಲ. ಯಾಕಂದ್ರೆ ನೆಕ್ಸ್ಟ್ ಎಕ್ಸಾಮ್ ಭಾಳ ಅಂದ್ರೆ ಭಾಳ ಸಮೀಪ ಬಂದಾವ. ಇವತ್ತು ವ್ಲಾಗ್ ಮಾಡಿದ್ದೆ ನಾನು ಭಾಳ ದೊಡ್ಡ ಆಶ್ಚರ್ಯ ಅಂತ ಅಂತೇಳಿ ಅಂತ ಅನ್ಬೋದು. ವ್ಲಾಗ್ ಮಾಡ್ಬೇಕಂತ ಪ್ಲಾನ್ ಇದ್ದಿದ್ದಿಲ್ಲ, ಬಟ್ ನಮ್ಮ ಅತ್ತಿ ಬಂದ ಅಂತೇಳಿ ಅಂತ ಅನ್ನೋ ಕಾರಣಕ್ಕೆ ವ್ಲಾಗ್ ಮಾಡಿದ್ದೆ. ಸೊ ಇಷ್ಟ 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 ಇಷ್ಟ. ಸೊ ಭಾಳ ಖುಷಿ ಆಯ್ತು ಅಲ್ಲಿ ಅಲ್ಲಿ ಹೋಗಿದ್ದಕ್ಕೆ ಭಾಳ ಖುಷಿ ಆಯ್ತು. ಆದ್ರೆ ನೋಡ್ರಿ, ಅಲ್ಲಿ ಸಂಜೆ ಮುಂದೆ ಫಂಕ್ಷನ್ ಮುಗಿಸ್ಕೊಂಡು ಐದುವರೆಗೆ ಬಿಟ್ಟಂತವ, ಈಗ ಎಂಟುವರೆಗೆ ಬಂದು ಮುಟ್ಟೇನಿಲ್ಲೇ. ಒಂದು ಮೂರು ತಾಸು ಅಲ್ಲಿಂದ ಇಲ್ಲಿ ಬರ್ಕೊಡ್ಲಿ ಒಂದು ಮೂರು ತಾಸು ಆತು. ಒಂದು ಬಸ್ ಹತ್ತಿ ಮತ್ತೊಂದು ಬಸ್ ಮತ್ತೊಂದು ಬಸ್ ಹತ್ಬೇಕು, ಮತ್ತೊಂದು ಬಸ್, ಮತ್ತೆ ಅಲ್ಲೆಲ್ಲ ಬಸ್ ಚೇಂಜ್ ಆಗಿ ಬಸ್ ಮಿಸ್ ಆಗಿ ಅದೇನೋ ಭಾಳ ಅಂದ್ರೆ ಭಾಳ ಇವತ್ತು this day is very memorable day ಆಗಿ ಉಳ್ಕೋಬಹುದು ಬಹುಶಃ. ಯಾಕಂದ್ರೆ ಬಸ್ಸಿನ ಸಂಬಂಧ ಅಂತೂ I ಫೆ I experience the ಏನಂತಾರೆ ಅದಕ್ಕೆ traffic reality of Bengaluru. So ಇಷ್ಟ ಅತ್ತಿ ಕೊಟ್ಟಿದ್ದನ್ನ ಟೇಸ್ಟ್ ಮಾಡಿ ಊಟ ಮಾಡಿ ಸ್ಟಡಿ ಮಾಡೋಣಂತೆ, ಮತ್ತೆ ಸಿಗ್ತಾನಂತೆ. ಸ್ಟೇಟ್ಮೆಂಟ್ ಆಗಿರ್ರಿ. ಆ್ಯಂಡ್ ಭಾಳ ದಿನ ಆದ್ಮ್ಯಾಗ ಯೂಟ್ಯೂಬ್ ವ್ಲಾಗ್ ಮಾಡಿದ್ದೆ, ಭಾಳ ದಿನ ಆದ್ಮ್ಯಾಗ ವ್ಲಾಗ್ ಮಾಡಿದ್ದೆ. ಹೆಂಗೆ ಮಾಡಿದೆ ಏನು ಎಂತ ಅಂತೇಳಿ ಏನೂ ಗೊತ್ತಿಲ್ಲ. ಸುಮ್ಮನೆ ಏನು ತಲೆ ಬಂದೈತೆ ಅದನ್ನೆಲ್ಲ ತೋರ್ಸೀನಿ, ಅದನ್ನೆಲ್ಲ ಮಾತಾಡೀನಿ. ಸೊ ಇಷ್ಟ ಏನಾದರೂ.